ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಕಲಿಯುವುದಕ್ಕಾಗಲಿ ಕಲಿಸುವುದಕ್ಕಾಗಲಿ ವಯಸ್ಸಿಲ್ಲ. ಯಾರು ಯಾರಿಂದ ಬೇಕಾದರೂ ಕಲಿಯಬಹುದು, ಯಾರು ಯಾರಿಗೆ ಬೇಕಾದರೂ ಕಲಿಸಬಹುದು. ಹೆಜ್ಜೆ ಹೆಜ್ಜೆಗೂ ನಿನಗೆ ಎಲ್ಲ ಗುರುಗಳ ಆಶೀರ್ವಾದ ದೊರಕಲಿ, ಎಲ್ಲ ಗುರುಗಳ ಮಾರ್ಗದರ್ಶನವಿರಲಿ. ಗುರುಗಳಿಗೆ ಗೌರವವನ್ನು ನೀಡು. ಎಲ್ಲ ದೇವರು ದೇವತೆಗಳು ನಿನ್ನ ಬಳಿ ಬರುತ್ತಾರೆ. ಭಕ್ತಿಯಲ್ಲಿ ಅಚಲವಾದ ನಂಬಿಕೆಯನ್ನು ತೋರಿಸಿದರೆ ಭಕ್ತಿ ಮುಕ್ತಿಯಾಗುತ್ತದೆ. ಭಯ, ಕೋಪ, ದುಃಖ, ನಿರಾಶೆ ಎಲ್ಲ ನಕಾರಾತ್ಮಕತೆಯಿಂದ ಮುಕ್ತಿಯಿರುತ್ತದೆ. ದೃಢವಾಗಿ ನಂಬಿ ನೀನು ಮಾಡುವ ಕೆಲಸ ನಿನಗೆ ಶುಭವನ್ನು ಮಾತ್ರವೇ ತರುತ್ತದೆ. ನನ್ನ ಮಗುವೇ, ನಿನ್ನ ದಾನ ಎಲ್ಲಿ ಸೇರಬೇಕೋ ಸೇರುತ್ತದೆ. ನಿನ್ನಿಂದ ನಾನು ನನ್ನ ದಕ್ಷಿಣೆಯನ್ನು ಸಮಯ ಬಂದಾಗ ಪಡೆಯುತ್ತೇನೆ. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಎಲ್ಲರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡು. ನಿನಗೋಸ್ಕರ ನಾನು ನನ್ನ ಕೆಲಸವನ್ನು ಮಾಡುತ್ತಿದ್ದೇನೆ. ನಿನಗೆ ಎಲ್ಲ ನೀಡುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.